ಕರ್ನಾಟಕ ಲೋಕಸಭೆ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ಸಮೀಕ್ಷೆಯ ಫಲಿತಾಂಶಗಳನ್ನ ಈ ದಿನ ಡಾಟ್ ಕಾಮ್ ಪ್ರಕಟಿಸಿದೆ. ಲೋಕಸಭೆ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮೀಕ್ಷೆಯನ್ನ ಅಭ್ಯರ್ಥಿ ಘೋಷಣೆಗೂ ಮುನ್ನ ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಐದರವರೆಗೆ ನಡೆಸಲಾಗಿದೆ. ಐವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಮಾದರಿಗಳೊಂದಿಗೆ ನಡೆಸಿರುವಂತಹ ಈ ಸಮೀಕ್ಷೆ ಕರ್ನಾಟಕದಲ್ಲಿ ನಡೆಸಲಾದ ಅತಿ ದೊಡ್ಡ ಚುನಾವಣಾ ಪೂರ್ವ ಸಮೀಕ್ಷೆಯಾಗಿದೆ ಎಂದು ವೆಬ್ಸೈಟ್ನಲ್ಲಿ ಹೇಳಿಕೊಂಡಿದೆ. ನಿರೀಕ್ಷಿತ ಕಾಂಗ್ರೆಸ್ ಮತ ಹಂಚಿಕೆ ನಲವತ್ಮೂರು ಪಾಯಿಂಟ್ ಏಳು ಏಳು ಪರ್ಸೆಂಟ್, ನಿರೀಕ್ಷಿತ ಬಿಜೆಪಿ ಜೆಡಿಎಸ್ ಮೈತ್ರಿಯ ನಲವತ್ತೆರಡು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಆಗಿದೆ. ಒಟ್ಟು ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಕಾಂಗ್ರೆಸ್ಗೆ ನಿರೀಕ್ಷಿತ ಸ್ಥಾನಗಳು ಹದಿನೇಳು, ಆದರೆ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ನಿರೀಕ್ಷಿತ ಸ್ಥಾನಗಳು ಹನ್ನೊಂದು. ಏಳು ಸ್ಥಾನಗಳಲ್ಲಿ ನೆಕ್ ಟು ನೆಕ್ ಫೈಟ್ ನಡೆಯಲಿದೆ ಎಂದು ಹೇಳಲಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನೀಡಿದ ಸರ್ವೆ ರಿಪೋರ್ಟ್ನಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತೈದು ಸ್ಥಾನಗಳನ್ನ ಈ ದಿನ ಡಾಟ್ ಕಾಮ್ನ ಸರ್ವೆಯಲ್ಲಿ ನೀಡಲಾಗಿತ್ತು. ಅದರ ಬೆನ್ನಲ್ಲೇ ಲೋಕಸಭಾ ಚುನಾವಣೆಗೆ ನೀಡಿರುವ ಸರ್ವೆ ಕಾರ್ಯವೂ ಕೂಡ ಇದೀಗ ಕುತೂಹಲ ಮೂಡುವಂತೆ ಮಾಡಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭಾ ಚುನಾವಣೆಯ ಹೊಸ್ತಿನಲ್ಲಿ ಇದೀಗ ಈ ದಿನ ಡಾಟ್ ಕಾಮ್ ಒಂದು ಹೊಸ ಸರ್ವೆ ರಿಪೋರ್ಟ್ ಅನ್ನ ಬಹಿರಂಗಪಡಿಸಿದೆ. ಈ ಸರ್ವೆ ರಿಪೋರ್ಟ್ ನಲ್ಲಿ ಕಾಂಗ್ರೆಸ್ಗೆ ಹದಿನೇಳು ಸ್ಥಾನಗಳ ಮುನ್ನಡೆ ಇರುವಂತದ್ದು ಗೊತ್ತಾಗಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಈಗ ಕೇಳಿಸ್ತಿದೆ.
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಯ ಹೊಸ್ತಿಲಿನಲ್ಲಿ ಇದೀಗ ಈ ದಿನ ಡಾಟ್ ಕಾಮ್ ಒಂದು ಸರ್ವೆ ರಿಪೋರ್ಟ್ ಅನ್ನ ಬಹಿರಂಗಪಡಿಸಿದೆ. ಆ ಸರ್ವೆ ರಿಪೋರ್ಟ್ ನಲ್ಲಿ ಕಾಂಗ್ರೆಸ್ಗೆ ಹದಿನೇಳು ಸ್ಥಾನಗಳ ಮುನ್ನಡೆ ಇರುವಂತದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಈ ದಿನ ಡಾಟ್ ಕಾಮ್ ಸಂಸ್ಥೆ ಈ ಹಿಂದೆ ವಿಧಾನಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಸಹ ಒಂದು ಸರ್ವೆ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿತ್ತು. ಬಹಳಷ್ಟು ಮಾಧ್ಯಮ ಸಂಸ್ಥೆಗಳು ಸರ್ವೆಯನ್ನ ಮಾಡಿದ್ವು. ಆದ್ರೆ ಈ ದಿನ ಡಾಟ್ ಕಾಮ್ ಮಾಡಿದಂತ ಸರ್ವೆ ಏನಿದೆ ಅದು ಫಲಿತಾಂಶಕ್ಕೆ ಅತಿ ಹೆಚ್ಚು ರಿಸೆಂಬ್ಲೆನ್ಸ್ ಇತ್ತು. ಅಂದ್ರೆ ನೂರ ಮೂವತ್ತೈದರಿಂದ ನೂರ ನಲವತ್ತು ಸ್ಥಾನಗಳನ್ನ ಕಾಂಗ್ರೆಸ್ ಪಡಿಬಹುದು ಅಂತ ಅಂತಕ್ಕಂತ ಸರ್ವೆ ಇತ್ತು. ಬೇರೆ ಎಲ್ಲಾ ಸರ್ವೆಗಳು ಸಹ ಒಂದು ಸಮ್ಮಿಶ್ರ ಸರ್ಕಾರವನ್ನು ಅಥವಾ ಕೆಲವು ಬಿಜೆಪಿಗೆ ಬಹುಮತವನ್ನು, ಇನ್ನು ಕೆಲವು ಅತಂತ್ರ ಅಂತ ಹೇಳಿ ಈ ತರದೇ ಸರ್ವೆ ರಿಪೋರ್ಟ್ಗಳು ಬೇರೆ ಎಲ್ಲಾ ಮಾಧ್ಯಮ ಸಂಸ್ಥೆಗಳಲ್ಲಿ ಬಂದಿತ್ತು. ಆದ್ರೆ ಈ ದಿನ ಮಾಡಿದಂತ ಈ ದಿನ ಡಾಟ್ ಕಾಮ್ ಮಾಡಿದಂತ ಸರ್ವೆನಲ್ಲಿ ಅದ್ರ ಪ್ರಕಾರವೇ ಫಲಿತಾಂಶವೂ ಆ ತರ ಆಗಿತ್ತು. ಸರಿಸುಮಾರು ನೂರ ಮೂವತ್ತಾರು ಸ್ಥಾನಗಳನ್ನ ಕಾಂಗ್ರೆಸ್ ಪಡೀತು, ಬಿಜೆಪಿ ಅರವತ್ತೈದು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಹೇಳಿತ್ತು, ಅಷ್ಟೇ ಸ್ಥಾನಗಳನ್ನ ಪಡೀತು. ಇನ್ನು ಜೆಡಿಎಸ್ ಹತ್ತೊಂಬತ್ತರ ಹತ್ತೊಂಬತ್ತು ಸ್ಥಾನಗಳನ್ನ ಪಡಿಬಹುದು ಆಸ್ಪಾಸ್ನಲ್ಲಿ ಅಂತ ಹೇಳಿತ್ತು, ಹತ್ತೊಂಬತ್ತು ಸ್ಥಾನ ಜೆಡಿಎಸ್ಗೆ ಬಂದಿತ್ತು. ಇದನ್ನ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರೂ ಸಹ ನಂಬಿದ್ದಿಲ್ಲ, ಯಾರೂ ಒಪ್ಪಿದ್ದಿಲ್ಲ ಈ ದಿನ ಡಾಟ್ ಕಾಮ್ ಸಂಸ್ಥೆ ಮಾಡಿದಂತ ಈ ಸರ್ವೆಯನ್ನ. ಆದ್ರೆ ಫಲಿತಾಂಶ ಇದೊಂದೇ ಸರ್ವೆ ಸರ್ವೆಗೆ ಹತ್ತಿರವಾಗಿತ್ತು. ಅದರಂತೆ ಈಗ ಲೋಕಸಭೆ ಚುನಾವಣೆಯಲ್ಲೂ ಸಹ ಒಂದು ಸರ್ವೆಯನ್ನ ಈ ದಿನ ಡಾಟ್ ಕಾಮ್ ಸಂಸ್ಥೆ ಮಾಡಿದೆ. ಈ ಸರ್ವೆ ಪ್ರಕಾರ ಕಾಂಗ್ರೆಸ್ ಹದಿನೇಳು ಸ್ಥಾನಗಳನ್ನ ಮತ್ತೆ ಬಿಜೆಪಿ ಮೈತ್ರಿಕೂಟ ಏನಿದೆ ಹನ್ನೊಂದು ಸ್ಥಾನಗಳನ್ನ ಪಡೆಯಬಹುದು ಅನ್ನುವಂತ ಒಂದು ಸಮೀಕ್ಷೆಯನ್ನ ಈ ದಿನ ಡಾಟ್ ಕಾಮ್ ಸಂಸ್ಥೆ ಮಾಡಿದೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಏನು ಅಂತಂದ್ರೆ, ಆರು ಸ್ಥಾನಗಳಲ್ಲಿ ತೀವ್ರ ಪೈಪೋಟಿಯನ್ನ ಕಾಂಗ್ರೆಸ್ ಎದುರಿಸಬೇಕಾಗುತ್ತೆ ಅಂತ, ಇನ್ನ ಬಿಜೆಪಿ ಒಂದು ಸ್ಥಾನದಲ್ಲಿ ಪೈಪೋಟಿಯನ್ನು ಎದುರಿಸಬೇಕಾಗುತ್ತೆ ಅಂತ. ಹಾಗಾಗಿ ಹದಿನೇಳು ಸ್ಥಾನ ಕಾಂಗ್ರೆಸ್ಗೆ ಅಂತ ಹೇಳ್ ಹೇಳ್ತಾ ಇರೋದೇನಿದೆ, ಹದಿನೇಳೇ ಸ್ಥಾನ ಬರುತ್ತೆ ಅಂತ ಅಲ್ಲ. ಈಗ ಏನು ಆರು ಸ್ಥಾನಗಳಿದಾವೆ, ಆರು ಸ್ಥಾನಗಳಲ್ಲಿ ಪೈಪೋಟಿ ಯಾವ ರೀತಿ ಇರುತ್ತೆ, ಏನಾಗ್ಬೋದು, ಅಲ್ಲಿ ಫಲಿತಾಂಶ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋಂಥ ಸ್ಥಿತಿ ಇರುತ್ತೆ ಅಲ್ಲಿ. ಹಾಗಾಗಿ ಈ ಕಾಂಗ್ರೆಸ್ ಈ ಹದಿನೇಳು ಸ್ಥಾನಗಳೇನಿದೆ, ಈ ಹದಿನೇಳು ಸ್ಥಾನಗಳನ್ನ ನಾವು ಹನ್ನೊಂದು ಅಥವಾ ಹದಿನೇಳು ಈ ವ್ಯತ್ಯಾಸದಲ್ಲಿ ಮಾಡ್ಕೋಬೋದಾ ಅಂತ, ಹನ್ನೊಂದು ಸ್ಥಾನವನ್ನ ಪಡಿಬಹುದು ಅಥವಾ ಹದಿನೇಳು ಸ್ಥಾನವನ್ನ ಪಡಿಬಹುದು ಅನ್ನುವಂತ ರೇಂಜ್ ನಲ್ಲಿ ಈ ಸರ್ವೆ ಪರೋಕ್ಷವಾಗಿ ಹೇಳ್ತಾ ಇದೆ ಅಂತ. ಇನ್ನ ಬಿಜೆಪಿ ಏನಿದೆ, ಬಿಜೆಪಿ ಮೈತ್ರಿಕೂಟ ಹನ್ನೊಂದು ಸ್ಥಾನಗಳಲ್ಲಿ ಪಡಿ ಪಡಿಬಹುದು, ಹನ್ನೊಂದು ಸ್ಥಾನಗಳನ್ನ ಪಡಿಬಹುದು ಅಂತ ಇದೆ. ಆದ್ರೆ ಇಲ್ಲಿ ನೋಡಿ, ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಇವರೆಲ್ಲರೂ ಸಹ ಇಪ್ಪತ್ತು ಸ್ಥಾನಗಳಿಂದ ಮೇಲೆ ಬರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದಾರೆ. ಬಿಜೆಪಿ ಅಂತೂ ಈ ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿತ್ತು. ಈಗ ಮೈತ್ರಿಕೂಟಕ್ಕೆ ಸೇರಿರ್ತಕ್ಕಂಥ ಸ್ಥಾನಗಳನ್ನು ಸಹ ಸೇರಿದ್ರೆ ಇಪ್ಪತ್ತೇಳು ಸ್ಥಾನಗಳು ಮೈತ್ರಿಕೂಟಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಂದಿತ್ತು. ಅಂದ್ರೆ ಇಪ್ಪತ್ತೇಳು ಸ್ಥಾನಗಳನ್ನು ಪಡೆದಂತ ಮೈತ್ರಿಕೂಟ ಈ ಬಾರಿ ಇಪ್ಪತ್ತು ಸ್ಥಾನಗಳಿಂದ ಜಾಸ್ತಿ ಪಡಿತೀವಿ ಅಂತಕ್ಕಂಥ ವಿಶ್ವಾಸವನ್ನು ಹೊಂದಿದೆ. ಇನ್ನ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಆಡಳಿತ ಪಕ್ಷವಾಗಿರೋ ಕಾರಣಕ್ಕೆ ನಾವು ಇಪ್ಪತ್ತು ಸ್ಥಾನಗಳನ್ನ ಪಡಿತೇವೆ ಅಂತಕ್ಕಂಥ ವಿಶ್ವಾಸ ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ಅಂದ್ರೆ ಎರಡೂ ಪಕ್ಷಗಳು ಸಹ ಇಪ್ಪತ್ತು ಸ್ಥಾನಗಳನ್ನ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತ ಒಂದು ಹುಮ್ಮಸ್ಸಿನಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಮತ್ತೆ ರಾಷ್ಟ್ರೀಯ ನಾಯಕರು ಇಡೀ ರಾಜ್ಯಾದ್ಯಂತ ಸುತ್ತಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ದಿನ ಸಮೀಕ್ಷೆ ಹೇಳ್ತಾ ಇದೆ, ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬಹುದಾದ ಪಕ್ಷ ಕಾಂಗ್ರೆಸ್ ಆಗಿದ್ರು ಸಹ ಇಪ್ಪತ್ತು ಸ್ಥಾನಗಳು ಕಾಂಗ್ರೆಸ್ಗೆ ಬರಲ್ಲ ಅಂತ. ಇನ್ನ ಬಿಜೆಪಿ ಈ ಹಿಂದೆ ಏನು ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿತ್ತು, ಅಥವಾ ಮೈತ್ರಿಕೂಟ ಇಪ್ಪತ್ತೇಳು ಸ್ಥಾನಗಳನ್ನು ಗೆದ್ದಿತ್ತು, ಅವರು ಹನ್ನೊಂದು ಸ್ಥಾನಗಳಿಗೆ ಇಳಿಬೋದು ಅಂತ. ಅಂದ್ರೆ ಈಗ ಮೇಲ್ನೋಟಕ್ಕೆ ಈ ಸಮೀಕ್ಷೆ ಹೇಳ್ತಾ ಇರೋದು ಬಿಜೆಪಿ ನಷ್ಟ ಆಗುತ್ತೆ, ಆದ್ರೆ ಕಾಂಗ್ರೆಸ್ಗೆ ಈಗ ಅಂದ್ಕೊಂಡಷ್ಟು ಗೇನ್ ಏನ್ ಆಗಲ್ಲ ಅಂತ ಹೇಳಿ. ಹಾಗಾಗಿ ಈ ದಿನ ಡಾಟ್ ಕಾಮ್ ಸಂಸ್ಥೆ ಈ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಮಾಡಿದಂತ ಸರ್ವೆ ಒಂದ್ ರೀತಿ ಆ ಫಲಿತಾಂಶಕ್ಕೆ ಹತ್ರ ಇರೋದ್ರಿಂದ ಈ ಸಂಸ್ಥೆಯ ಈ ಸರ್ವೆ ತುಂಬಾ ಕುತೂಹಲ ಕೆರಳಿಸಿದೆ ನಯನ.
ಓಕೆ, ಬೇರೆ ಬೇರೆ ಸರ್ವೆಗಳನ್ನ ಈಗಾಗಲೇ ಮಾಡಲಾಗಿದೆ. ಸಿ ಎನ್ ಎನ್ ಸರ್ವೆ ಇರ್ಬೋದು ಅಥವಾ ಬೇರೆ ಸರ್ವೆಗಳಿರ್ಬೋದು, ಅಲ್ಲೆಲ್ಲವೂ ಕೂಡ ಬಿಜೆಪಿಗೆ ಇಪ್ಪತ್ತು ಪ್ಲಸ್ ಸ್ಥಾನಗಳನ್ನ ನೀಡಲಾಗಿತ್ತು. ಜೊತೆಗೆ ಮೈತ್ರಿ ಸರ್ಕಾರಕ್ಕೂ ಕೂಡ ಒಂದಿಷ್ಟು ಲಾಭವಾಗಬಹುದು ಅಂತಾನೆ ಹೇಳಲಾಗಿತ್ತು. ಆದ್ರೆ ಇದೀಗ ಈ ದಿನ ಡಾಟ್ ಕಾಮ್ ನಡೆಸಿರುವಂತಹ ಸರ್ವೆಯಲ್ಲಿ ಕಾಂಗ್ರೆಸ್ಗೆ ಮುನ್ನಡೆಯನ್ನ ನೀಡಲಾಗಿದೆ, ಬಿಜೆಪಿಗೆ ಹಿನ್ನಡೆಯನ್ನ ನೀಡಲಾಗಿದೆ. ಹಾಗಾದ್ರೆ ಈ ದಿನ ಡಾಟ್ ಕಾಮ್ ಯಾವ ರೀತಿ ಸರ್ವೆಯನ್ನ ಮಾಡಿದೆ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನಯನ, ಈ ದಿನ ಡಾಟ್ ಕಾಮ್ ಸಂಸ್ಥೆ ಬಹಳ ವಿಶೇಷವಾಗಿ ತನ್ನ ಸರ್ವೆ ರಿಪೋರ್ಟ್ ಅನ್ನ ರೆಡಿ ಮಾಡಿದೆ. ಒಂದು ಪ್ರಶ್ನಾವಳಿಗಳನ್ನ ಸಿದ್ಧಪಡಿಸಿತ್ತು. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ ಗ್ಯಾರಂಟಿ ಯೋಜನೆಗಳೇನಿದೆ, ಈ ಗ್ಯಾರಂಟಿ ಯೋಜನೆಗಳು ಲೋಕಸಭೆ ಚುನಾವಣೆಯಲ್ಲೂ ಸಹ ಮತವನ್ನು ತಂದುಕೊಡುತ್ತಾ, ಆಮೇಲೆ ಕಳೆದ ಹತ್ತು ವರ್ಷದಲ್ಲಿ ಆ ಭ್ರಷ್ಟಾಚಾರ ಹೇಗಿದೆ ಅಂತ ನಿಮ್ಗೆ ಅನ್ಸುತ್ತೆ, ಜಾಸ್ತಿ ಆಗಿದೆ ಅನ್ಸುತ್ತಾ, ಕಡಿಮೆ ಆಗಿದೆ ಅನ್ಸುತ್ತಾ? ಆಮೇಲೆ ಈ ಕಳೆದ ಹತ್ತು ವರ್ಷದಲ್ಲಿ ಆ ಬಡವರು ಮತ್ತೆ ಆ ಶ್ರೀಮಂತರು ಇವರ ನಡುವಿನ ಅಂತರ ಕಡಿಮೆ ಆಗಿದೆ ಅನ್ಸುತ್ತಾ ಅಥವಾ ಜಾಸ್ತಿ ಆಗಿದೆ ಅನ್ಸುತ್ತಾ, ಯಥಾಸ್ಥಿತಿ ಅನ್ಸುತ್ತಾ ಅಂತ ಹೇಳಿ ಹೀಗೆ ಹಲವು ಪ್ರಶ್ನಾವಳಿಗಳನ್ನ ಸಿದ್ಧ ಮಾಡಿತ್ತು. ಜೊತೆಗೆ ಎಲ್ಲಾ ವಯೋಮಾನದ ಮತ್ತೆ ಎಲ್ಲಾ ಜಾತಿ ಮತ್ತೆ ವರ್ಗಗಳ ಜನಗಳನ್ನು ಸಹ ಸಂಪರ್ಕ ಮಾಡಿ ಅವರನ್ನ ಅವರಿಂದ ಈ ಪ್ರಶ್ನಾವಳಿಗಳನ್ನ ಮುಂದಿಟ್ಟು ಈ ಪ್ರಶ್ನೆಗಳನ್ನ ಕೇಳಿತ್ತು. ಹಾಗಾಗಿ ಎಲ್ಲಾ ರೀತಿಯ ಉತ್ತರಗಳು ಬಂದಿದೆ. ಅಲ್ಲಿ ಬಿಜೆಪಿಗೆ ಪರವಾಗಿಯೂ ಸಹ ಬಹಳಷ್ಟು ಜನ ಉತ್ತರ ಕೊಟ್ಟಿದ್ದಾರೆ, ಭ್ರಷ್ಟಾಚಾರ ಕಡಿಮೆ ಇದೆ ಅಂತ ಹೇಳಿದ್ದಾರೆ, ಭ್ರಷ್ಟಾಚಾರ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಆಮೇಲೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳೇನಿದೆ, ಈ ಗ್ಯಾರಂಟಿಗಳು ಲೋಕಸಭೆ ಚುನಾವಣೆಯಲ್ಲಿ ಮತವಾಗಿ ಪರಿವರ್ತನೆ ಆಗುತ್ತೆ ಅಂತಲೂ ಸಹ ಕೆಲವರು ಉತ್ತರವನ್ನು ಕೊಟ್ಟಿದ್ದಾರೆ. ಆಮೇಲೆ ಒಂದು ಈ ರೀತಿ ಹಲವು ವಿಭಿನ್ನ ವರ್ಗದ ಜನರನ್ನ ಭೇಟಿ ಮಾಡಿ ಅವರಿಂದ ಮಾಹಿತಿಯನ್ನ ಪಡೆದು ಅವ್ರ ಮುಂದೆ ಪ್ರಶ್ನಾವಳಿಗಳನ್ನಿಟ್ಟು ಅದರ ಮೂಲಕ ಮಾಡಿದಂತ ಸರ್ವೆಯನ್ನ ಈ ದಿನ ಡಾಟ್ ಕಾಮ್ ಈಗ ಪ್ರಕಟ ಮಾಡಿದೆ ನಯನ. ಹಾಗಾಗಿ ಬಹಳಷ್ಟು ವರ್ಗಗಳನ್ನ ಭೇಟಿ ಮಾಡಿದ್ರಿಂದ ಅದು ಈ ಹಿಂದೆನೂ ಸಹ ಇದೇ ತರದ ಸರ್ವೆಯನ್ನ ಮಾಡಿತ್ತು ಈ ಈ ದಿನ ಡಾಟ್ ಕಾಮ್ ಸಂಸ್ಥೆ. ಈ ರೀತಿ ಅದು ಕೇವಲ ಟೇಬಲ್ ಸರ್ವೆ ಆಗ್ಲಿಲ್ಲ. ಟೇಬಲ್ ಅಲ್ಲಿ ಕೂತ್ಕೊಂಡು ಒಂದ್ ಎಂಟತ್ತು ಫೋನ್ ಮಾಡಿ ಅಥವಾ ಒಂದು ನೂರ್ ಫೋನ್ ಮಾಡಿ ಅವ್ರ ಮಾಹಿತಿಯನ್ನ ಪಡೆದುಕೊಂಡು ಮಾಡಿದಂತ ಸರ್ವೆ ಆಗಿರ್ಲಿಲ್ಲ ಈ ದಿನ ಸಂಸ್ಥೆ ಈ ಹಿಂದೆ ಮಾಡಿದಂತ ಸರ್ವೆ. ಈ ಬಾರಿಯೂ ಸಹ ಅವರು ಸ್ವಯಂ ಸೇವಕರನ್ನ ಆ ಎಲ್ಲಾ ಕಡೆ ಕಳಿಸ್ಕೊಟ್ಟು ಅಲ್ಲಿ ಅವರಿಂದ ಮಾಹಿತಿ ಪಡೆದು ಮತ್ತೆ ಅವ್ರದ ನೆಟ್ವರ್ಕ್ ಏನಿದೆ, ಅವರ ಜಾಲ ಏನಿದೆ, ಆ ಜಾಲದ ಮೂಲಕವೂ ಸಹ ಮಾಹಿತಿಯನ್ನ ಪಡೆದು ಆ, ಬೇರೆ ಮತ್ತೆ ಇವರು ಸಹ ಕೆಲವು ಪ್ರದೇಶಗಳಿಗೆ ಹೋಗಿ ಅಲ್ಲೇ ಭೇಟಿ ಮಾಡಿ ಜನರನ್ನ ನೋಡಿ ಜನರ ಮೂಡನ್ನ ತಿಳಿದುಕೊಂಡು ಮಾಡಿರ್ತಕ್ಕಂಥ ಸರ್ವೆ ಇದು ಅಂತ ಹೇಳಿ ಈ ದಿನ ಡಾಟ್ ಕಾಮ್ ಸಂಸ್ಥೆ ಹೇಳ್ತಾ ಇದೆ. ಹಾಗಾಗಿ ಆ, ಒಂದೇ ಒಂದು ಏನಂದ್ರೆ ಈ ಈ ಸಂಸ್ಥೆ ಅನುಸರಿಸ್ತಕ್ಕಂಥ ಮಾದರಿ ಏನಿದೆ, ಈ ಸರ್ವೆಯ ಮಾದರಿ ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಸಕ್ಸಸ್ ಆಗಿರೋ ಕಾರಣಕ್ಕೆ ಈ ಬಾರಿ ಏನಾಗುತ್ತೆ ಅಂತಕ್ಕಂಥ ಕುತೂಹಲನ ಏನ.
ಓಕೆ, ಅದರಲ್ಲಿ ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುವಂತ ಅಂಶ ಅಂದ್ರೆ ಈ ದಿನ ಡಾಟ್ ಕಾಮ್ ಮಾಡಿರುವಂತ ಸರ್ವೆ ಈ ದಿನ ಏನಾದ್ರೂ ಲೋಕಸಭೆ ಚುನಾವಣೆ ನಡೆದ್ರೆ ಇಷ್ಟು ಸ್ಥಾನಗಳನ್ನ ಪಡಿಬಹುದು ಅನ್ನುವಂಥದ್ದು. ಆದ್ರೆ ಚುನಾವಣೆ ನಡೆಯೋದಕ್ಕೆ ಇನ್ನು ಒಂದೂವರೆ ತಿಂಗಳು ಟೈಮ್ ಇದೆ. ಹಾಗಾದ್ರೆ ಆ ಟೈಮ್ ನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಬಹುದಲ್ವಾ?
ಹಾ, ಖಂಡಿತ. ಈಗ ಸರ್ವೆಯನ್ನ ಮಾಡಬಾರ್ದು ಅಂತೇಳಿ ಚುನಾವಣಾ ಆಯೋಗದ ರಿಸ್ಟ್ರಿಕ್ಷನ್ ಸಹ ಇದೆ. ಅಂದ್ರೆ ನಾಮಿನೇಷನ್ ಟೈಮ್ ಶುರುವಾದ ನಂತರ ಸರ್ವೆಗಳನ್ನ ಮಾಡಾಗಿಲ್ಲ. ಸಾಮಾನ್ಯವಾಗಿ ಸರ್ವೆಗಳನ್ನ ಲೋಕಸಭೆ ಚುನಾ ಚುನಾವಣೆ ಘೋಷಣೆ ಆದ ನಂತರವೇ ಮಾಡಾಗಿಲ್ಲ ಅಂತ ಹೇಳುತ್ತೆ. ಆದ್ರೆ ಇನ್ನೂ ನಾಮಿನೇಷನ್ ಆಗಿಲ್ಲ ಅಲ್ಲ, ಯಾವ್ಯಾವ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಅಭ್ಯರ್ಥಿಗಳಿದ್ದಾರೆ ಅಂತ ಯಾರಿಗೂ ಖಚಿತವಾಗಿರೋ ಈ ಸಂದರ್ಭದಲ್ಲಿ ಸರ್ವೆಯನ್ನ ಮಾಡಿದೆ ಈ ದಿನ ಡಾಟ್ ಕಾಮ್ ಸಂಸ್ಥೆ. ಆದ್ರೆ ಇನ್ನೂ ಸಹ ಹಲವು ಕ್ಷೇತ್ರಗಳಿಗೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಬೇಕಾಗಿದೆ. ಜೆಡಿಎಸ್ ಸಹ ಮಂಡ್ಯದಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ಇನ್ನೂ ಖಚಿತಪಡಿಸಿಲ್ಲ, ನಿಖಿಲ್ ಕುಮಾರಸ್ವಾಮಿನೋ ಅಥವಾ ಕುಮಾರಸ್ವಾಮಿನೋ ಅಂತ ಹೇಳಿ. ಕೋಲಾರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷವೂ ಸಹ ಕೆಲವು ಸ್ಥಾನಗಳಿಗೆ ಮಾತ್ರ ಅಭ್ಯರ್ಥಿಗಳನ್ನ ಘೋಷಿಸಿದ ಬಿಟ್ರೆ ಇನ್ನೂ ಬಹಳಷ್ಟು ಕ್ಷೇತ್ರಗಳು ಬಾಕಿ ಉಳಿದಿದೆ. ಬಿಜೆಪಿ ಇನ್ನೂ ನಾಲ್ಕು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಘೋಷಿಸಿಲ್ಲ. ಅಭ್ಯರ್ಥಿ ಘೋಷಣೆ ಆದ ನಂತರ ಪರಿಸ್ಥಿತಿಯಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಆಗ್ಬೋದು. ಯಾರು ಅಭ್ಯರ್ಥಿ ಆಗ್ತಾರೆ ಮತ್ತೆ ಅವ್ರ ಸಾಮರ್ಥ್ಯ ಏನಿರುತ್ತೆ, ಅವರಿಗೆ ಜನ ಬೆಂಬಲ ಹೇಗಿರುತ್ತೆ ಅನ್ನೋದು ಸಹ ಕೌಂಟ್ ಆಗುತ್ತೆ. ಮತ್ತೆ ಇನ್ನು ಬಹಳ ಮುಖ್ಯವಾಗಿ ಚುನಾವಣೆ ಘೋಷಣೆಯಾಗಿ ನಾಮಪತ್ರ ಸಲ್ಲಿಕೆ ಆದ ನಂತರವೂ ಸಹ ಕೆಲವು ಕ್ಷೇತ್ರಗಳಲ್ಲಿ ಆಗುವಂತ ಬೆಳವಣಿಗೆಗಳು ಆ ಚುನಾವಣೆಯ ಆ ಗಾಳಿಯ ಗಾಳಿಯನ್ನೇ ಬದಲಾಯಿಸ್ಬೋದು, ಅಲೆಯನ್ನೇ ಬದಲಾಯಿಸ್ಬೋದು. ಆ ತರದ ಒಂದು ಸಾಧ್ಯತೆಯನ್ನು ಅಲ್ಲಗಡಿಲಿಕ್ಕೆ ಆಗೋದಿಲ್ಲ. ಈಗೇನ್ ಬೆಂಗಳೂರಲ್ಲಿ ನಗರಪೇಟೆನಲ್ಲಿ ಏನು ನಡೀತಾ ನಡೆದ ನಡೆದಂತ ಘಟನೆ ಏನಿದೆ, ಇದು ಯಾವ ರೀತಿಯಾದ ಪರಿಣಾಮನ ಬೀರ್ಬೋದು. ಆ ರೀತಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಆ ಚುನಾವಣೆ ಘೋಷಣೆ ಆದ ನಂತರ ಆಗುವಂತ ಕೆಲವೊಂದು ಘಟನೆಗಳು ಅಥವಾ ಕೆಲವೊಂದು ಭಾಷಣಗಳು ಇದು ಸಹ ಮತದಾರರ ಮೇಲೆ ಪರಿಣಾಮವನ್ನು ಬೀರ್ಬಹುದು, ಮತ್ತೆ ಅಲ್ಲಿ ಇದ್ದಂತ ಒಂದು ಅಲೆಯನ್ನು ಸಹ ಬದಲಾಯಿಸಬಹುದು. ಹಾಗಾಗಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ ಘೋಷಣೆ ಆಗೋಕ್ಕಿಂತ ಮುಂಚೆ ಮತ್ತು ಚುನಾವಣೆ ಪ್ರಕ್ರಿಯೆ ಇನ್ನೂ ಗೇರಪ್ ಆಗೋದ್ಕಿಂತ ಮುಂಚೆ ಬಂದಂತ ಈ ಸರ್ವೆ ಏನಿದೆ ಇದರಲ್ಲಿ ಬದಲಾವಣೆ ಆಗದೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೋದ್ಸರಿ ವಿಧಾನಸಭೆ ಚುನಾವಣೆಯಲ್ಲಿ ಬಂದಿರ್ಬೋದು, ರಿಸಂಬೆನ್ಸ್ ಸಿಕ್ಕಿರ್ಬೋದು, ಆದ್ರೆ ಎಲ್ಲಾ ಸಂದರ್ಭದಲ್ಲೂ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಚುನಾವಣೆ ಘೋಷಣೆ ಆದ ನಂತರ ಆಗುವ ಬೆಳವಣಿಗೆಗಳು ಸಹ ಈ ಏನು ಈ ದಿನ ಡಾಟ್ ಕಾಮ್ ಸರ್ವೆ ಏನಿದೆ ಈ ಅಂಕಿಅಂಶದ ಮೇಲೆ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಬೋದು, ಸಾಧ್ಯತೆ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.